23 ವರ್ಷದ ಯುವಕನೋರ್ವ ಪರಿಸರ ಉಳಿಸಿ ಎಂಬ ಸಂದೇಶದೊಂದಿಗೆ ಉಡುಪಿಯಿಂದ ಲಡಾಖ್ವರೆಗೆ 3300 ಕಿಲೋಮೀಟರ್ ಯಾತ್ರೆಯನ್ನು ಸತತ 11 ತಿಂಗಳು ಸೈಕಲ್ನಲ್ಲಿ ಪ್ರಯಾಣಿಸಿ ಸಾಧನೆ ಮಾಡಿ ಹುಟ್ಟೂರಿಗೆ ಮರಳಿದ್ದಾರೆ. ಕುಂದಾಪುರ ತಾಲೂಕು ಕಮಲಶಿಲೆ ಹಳ್ಳಿಹೊಳೆ ಸಮೀಪದ ಪಾರ್ವತಿ ಮತ್ತು ಶೇಷು ಬೋವಿ ದಂಪತಿಯ ಪುತ್ರನಾದ ದಿನೇಶ್ ಬೋವಿ ಅವರೇ ಈ ಸಾಧನೆ ಮಾಡಿದ ಯುವಕ. ಈತ ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನ ಹಳೆ ವಿದ್ಯಾರ್ಥಿಯಾಗಿದ್ದಾದ್ದು ಅಪ್ರತಿಮ ಸಾಧನೆ ತೋರಿ ಊರಿಗೆ ಮರಳಿದ ದಿನೇಶ್ ಅವರಿಗೆ ಕಾಲೇಜಿನ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಈ ವೇಳೆ ಮಲ್ಪೆ ಪೊಲೀಸ್ ಠಾಣೆಯ ಪಿಎಸ್ಐ ಅನಿಲ್ ಕುಮಾರ್, ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಜಯರಾಮ ಶೆಟ್ಟಿಗಾರ್, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ ಆಲನ್ ಲೂವಿಸ್, ಶೇಖರ ಗುಜ್ಜರಬೆಟ್ಟು, ಶಾಲೆಟ್ ಮಥಾಯಸ್, ಶಿಕ್ಷಕ ರಕ್ಷಕ ಸಂಘದ ಗಣೇಶ್ ಮೇಸ್ತಾ ಹಾಗೂ ಇತರರು ಉಪಸ್ಥಿತರಿದ್ದರು. 2024ರ ಅಕ್ಟೋಬರ್ 15ರಂದು ಉಡುಪಿಯಿಂದ ಸೈಕಲ್ ಮೂಲಕ ಲಡಾಖ್ಗೆ ಪ್ರಯಾಣ ಬೆಳೆಸಿದ್ದು, 2025ರ ಸೆಪ್ಟೆಂಬರ್ 15ರಂದು ಲಡಾಖ್ ತಲುಪುವುದರ ಜೊತೆ ಸತತ 330 ದಿನಗಳ ಸೈಕಲ್ ಯಾತ್ರೆಯನ್ನು ಸಂಪೂರ್ಣಗೊಳಿಸಿದ್ದಾರೆ. ಸೈಕಲ್ ಮೂಲಕ ಅವರು ಎಂಟು ರಾಜ್ಯಗಳಿಗೆ ಭೇಟಿ ನೀಡಿದ್ದಾರೆ. ಕರ್ನಾಟಕದಿಂದ ಆರಂಭಗೊಂಡು ಗೋವಾ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ, ಪಂಜಾಬ್, ಹರಿಯಾಣ ಮೂಲಕವಾಗಿ ಜಮ್ಮು ಕಾಶ್ಮೀರ ತಲುಪಿದ್ದಾರೆ. 11 ತಿಂಗಳಿಗಿಂತ ಬೇಗ ತಲುಪಬಹುದಾಗಿದ್ದರೂ ಕಾಶ್ಮೀರದ ಥಾಂಗ್ ಗ್ರಾಮದ ರಸ್ತೆ ವರ್ಷದಲ್ಲಿ 6 ತಿಂಗಳು ಮಾತ್ರ ತೆರೆದಿದ್ದು, ಅದಕ್ಕಾಗಿ ಒಂದು ತಿಂಗಳು ಮುಂಬಯಿಯಲ್ಲಿ ವಿಶ್ರಾಂತಿ ಮಾಡಿದ್ದರೆ, 3 ತಿಂಗಳು ಗುಜರಾತಿನಲ್ಲಿ ತಂಗಿದ್ದರು. ಲಡಾಖ್ನ ಛಾಂಗ್ ಭಾರತದ ಗಡಿ ಗ್ರಾಮವಾಗಿದ್ದು, ಅದರ ಆಚೆ ಪಾಕಿಸ್ಥಾನ ಭೂಪ್ರದೇಶ ಕಾಣಿಸುತ್ತದೆ. 11 ತಿಂಗಳ ಸೈಕಲ್ ಪ್ರಯಾಣದಲ್ಲಿ ಆಹಾರಕ್ಕೆ ಹೆಚ್ಚಿನ ಖರ್ಚಾಗಿದ್ದು, ಪ್ರಯಾಣದ ಸಂಪೂರ್ಣ ವೆಚ್ಚ ಸುಮಾರು 1.5 ಲಕ್ಷ ರೂಪಾಯಿಗಿಂತಲೂ ಅಧಿಕ ಆಗಿದ್ದು, ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನ ಪ್ರಾಂಶುಪಾಲರಾದ ವಿನ್ಸೆಂಟ್ ಆಳ್ವಾ ಅವರು ದಾನಿಗಳ ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಭರಿಸಿದ್ದಾರೆ. ಸ್ವತಃ ಸೈಕಲಿಸ್ಟ್ ಆಗಿರುವ ವಿನ್ಸೆಂಟ್ ಆಳ್ವಾ ಅವರು ಸೈಕಲ್ ಸಹ ಕೊಡುಗೆಯಾಗಿ ನೀಡಿ ತನ್ನ ವಿದ್ಯಾರ್ಥಿಗೆ ಪ್ರೋತ್ಸಾಹಿಸಿದ್ದಾರೆ.
ರಸ್ತೆಯಲ್ಲಿ ಸಿಕ್ಕವರಿಗೆ ಪರಿಸರ ಉಳಿಸಿ ಅನ್ನುವ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಈ ಯಾತ್ರೆ ಕೈಗೊಂಡಿದ್ದೆ. ಮೊದಲು ನನ್ನ ಹೆತ್ತವರು ಬೇಡ ಎಂದರು, ಬಳಿಕ ಸಂಪೂರ್ಣ ಪ್ರೋತ್ಸಾಹ ನೀಡಿದ್ದಾರೆ. ಈ ಹಿಂದೆ ಉಡುಪಿಯಿಂದ ಧರ್ಮಸ್ಥಳ ಕಾಲ್ನಡಿಗೆ ಮಾಡಿದ್ದೆ. ಅದಾದ ಬಳಿಕ ಉಡುಪಿಯಿಂದ ಕನ್ಯಾಕುಮಾರಿಗೆ 1500 ಕಿಲೋಮೀಟರ್ ದೂರವನ್ನು 21 ದಿನಗಳ ಕಾಲ ಸೈಕಲ್ನಲ್ಲಿ ಕ್ರಮಿಸಿದ್ದೆ. ಮನೆಯವರು, ಕಾಲೇಜಿನವರ ಸಹಕಾರದಿಂದ ಇದು ಸಾಧ್ಯವಾಯಿತು. ನನ್ನ ಸಾಧನೆಯ ಹಿಂದೆ ಪ್ರಾಂಶುಪಾಲರಾದ ವಿನ್ಸೆಂಟ್ ಆಳ್ವಾರ ಸಹಕಾರ ವಿಶೇಷ. ಇಂದು ನನ್ನ ಸಾಧನೆಗೆ 90% ಪಾಲು ಅವರದ್ದಾಗಿದೆ. ಅವರ ಸಹಕಾರ ಮರೆಯಲು ಸಾಧ್ಯವಿಲ್ಲ ಎನ್ನುತ್ತಾನೆ ಯುವಕ ದಿನೇಶ್ ಬೋವಿ.
ಎಸ್.
ನಾನು ಮಿಲಾಗ್ರಿಸ್ ಕಾಲೇಜಿದು ಓಲ್ಡ್ ಸ್ಟೂಡೆಂಟ್. 2020-23 ಬ್ಯಾಚಲ್ಲಿ ನಾನು ಸ್ಟಡಿ ಮಾಡ್ತಿದ್ದೆ. ನಾನು ಅಕ್ಟೋಬರ್ 15, 2024ರಲ್ಲಿ ಉಡುಪಿ ಅಂದರೆ ಕಾಲೇಜಿಂದ ಸ್ಟಾರ್ಟ್ ಮಾಡಿದ್ದೆ ಸೈಕ್ಲಿಂಗ್. ಟೋಟಲ್ ಉಡುಪಿಯಿಂದ ಲಡಾಖ್ಗೆ 3300 ಸಮಥಿಂಗ್ ಇದೆ ಕಿಲೋಮೀಟರ್. ನಾನು ಸೆಪ್ಟೆಂಬರ್ 15ಕ್ಕೆ ಲಡಾಖ್ ರೀಚ್ ಆದೆ. ಅಂದರೆ ತಾಂಗ್ ವಿಲೇಜ್ ಅಂತ, ಅದು ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್, ಅದು ಅಲ್ಲಿಗೆ ರೋಡ್ ಎಂಡ್ ಆಗ್ತದೆ. ಅಲ್ಲಿಗೆ ನಾನು ರೀಚ್ ಆಗಿ ರಿಟರ್ನ್ ಬರುವಾಗ ನಾನು ಟ್ರಕ್ಕಲ್ಲಿ ಬಂದಿದ್ದೆ. ಟೋಟಲ್ 9 ಸ್ಟೇಟ್ ಕವರ್ ಮಾಡಿದ್ದೇನೆ. ಗೋವಾ, ಗುಜರಾತ್, ರಾಜಸ್ಥಾನ, ಹಾಗೆ ಲಡಾಖ್ವರೆಗೆ ಹೋಗಿದ್ದೇನೆ. ನಾನು night almost petrol pump, dhaba, bus stand ಎಲ್ಲ ಆಗ್ತದಲ್ಲಿ. ನಾನು ಇದುವರೆಗೆ ಒಂದೇ ಸಲ ರೂಮ್ ಬುಕ್ ಮಾಡಿದ್ದು ಗೋವಾದಲ್ಲಿ, ಒಂದೇ ಸಲ. ನಾನು ಟೋಟಲ್ 330 ಡೇಸ್ ಟ್ರಾವೆಲ್ ಮಾಡಿದ್ದೆ. ಅದರಲ್ಲಿ ಒಂದೇ ಟೈಮ್ ನಾನು ರೂಮ್ ಬುಕ್ ಮಾಡಿದ್ದು. ಮತ್ತೆಲ್ಲ ನಾನು ಔಟ್ಸೈಡಲ್ಲೇ ಸ್ಟೇ ಆಗ್ತಿದ್ದೆ. ನನಗೆ ಗೋವಾ ಮತ್ತು ಗುಜರಾತ್ ಅಲ್ಲ, ಗೋವಾ ಮತ್ತು ಕಾರವಾರ ಬಾರ್ಡ್ರಲ್ಲಿ ಒಂದು ನಾಯಿ ಮರಿ ಸಿಕ್ಕಿತ್ತು. ಅಂದರೆ ಅದು ಜಂಗಲ್ ಏರಿಯಾದಲ್ಲಿ ಇತ್ತು, ಅದು ಕೂಗ್ತಿತ್ತು. ನನಗೆ ಯಾರು ಮತ್ತು ಅದಕ್ಕೆ ಫುಡ್ ಹಾಕ್ತಾರಂತ ಚಿಂತೆ ಆಯಿತು. ಹಾಗಾಗಿ ನಾನು ಒಂದು ಅಂಗಡಿ ಕರ್ಕೊಂಡೋಗಿ ಅದನ್ನು ಫುಡ್ಡಲ್ಲಿ ಹಾಕಿದೆ. ಅದಾದಮೇಲೆ ಅಲ್ಲೊಬ್ರು ಆಂಟಿ ಹೇಳಿದ್ರು, ನೀನೇ ಕ್ಯಾರಿ ಮಾಡ್ಕೊಂಡು ಹೋಗು, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಮತ್ತು ನಾನು ಸ್ವಲ್ಪ ಹೊತ್ತು ಥಿಂಕ್ ಮಾಡಿ ಆದಮೇಲೆ ಅದನ್ನು ಗೋವಾದಿಂದ ಕರೆಕ್ಟ್ ಲಡಾಖ್ವರೆಗೆ ಕರ್ಕೊಂಡೋಗಿ ರಿಟರ್ನ್ ಇಲ್ಲಿಗೆ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ. ನನಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದ್ದು ಕಾಲೇಜಿದು ಹಳೆ ವಿದ್ಯಾರ್ಥಿಗಳು, ಹಾಗೆ ಈ ಕಾಲೇಜಿದು ಪ್ರಿನ್ಸಿಪಲ್ ಆಗಿರೋ ವಿನ್ಸೆಂಟ್ ಆಳ್ವ ಸರ್ ಅವರು. ಆ್ಯಕ್ಚುಲಿ ಇದು ಒಂದೇ ಅಂತಲ್ಲ, ತುಂಬ ಈವೆಂಟ್ಸ್ಗಳಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅವರು. ಒಂಥರ ನಾನು ಈ ಡಿಗ್ರಿ ಲೈಫಲ್ಲಿ ಏನೆಲ್ಲ ನಾನು ಏನು ಸಾಧನೆ ಅಂತ ಮಾಡಿದ್ದೀನಿ ನಾನು ಅಂದ್ಕೊಂಡಿದ್ರೆ ಅದೆಲ್ಲ 70-90% ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಹಾಗೆ ಅವ್ರಿಗೆ thanks ಹೇಳ್ತೀನಿ. ನಾನು ಆ್ಯಕ್ಚುಲಿ ನನ್ನ ಮನೆ ಇರುವುದು ಇಲ್ಲಿ ಕಮಲಶಿಲೆ ಅಂತ, ಅಲ್ಲಿ ಒಂದು ಚಿಕ್ಕ ಹಳ್ಳಿ ಕುಂದ್ಲಬೈಲ್ ಅಂತ ಅಲ್ಲಿ ಇರುವುದು. ನಾನು ಇಲ್ಲಿ ಹೇಗೆ ಸ್ಟಡಿ ಮಾಡ್ತಿದ್ದೆ ಅಂದರೆ, ನಾನು ಇಲ್ಲಿ ಬಲೆಪಾದೆ ಅಂತ ಅಲ್ಲಿ ಹಾಸ್ಟೆಲ್ ಇದೆ, ಅಲ್ಲಿ ಸ್ಟೇ ಆಗಿ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ ಹಾಸ್ಟೆಲ್ಗೆ ಮತ್ತು ಕಾಲೇಜಿಗೆ. ಮನೆಯವ್ರ ಸಪೋರ್ಟು ಸ್ಟಾರ್ಟಿಂಗಲ್ಲಿ ಎಲ್ಲರ ಮನೆ ಹಾಗೆ ನಮ್ಮದು ಇತ್ತು. ಅಂದರೆ ನಾನು ಧರ್ಮಸ್ಥಳಕ್ಕೆ ಹೋದಾಗ ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಮಾಡಲಿಲ್ಲ, ಅಂದರೆ ಯಾಕೆ ಹೋಗ್ತಾ ಇದರಿಂದ ಏನು ಬೆನಿಫಿಟ್ ಹಾಗೆ ಅಂತ.
ಮತ್ತೆ ಮನೆಯವ್ರಿಗೆ ಗೊತ್ತಾಯ್ತು, ಇದರಿಂದ ಏನು ಬೆನಿಫಿಟ್ ಇಲ್ದಿದ್ರೆ ಇಲ್ದಿದ್ರು ಪರವಾಗಿಲ್ಲ, ಬಟ್ ನನ್ನ ಮಗ ಬ್ಯಾಡ್ ಅಂತೂ ಮಾಡ್ತಿಲ್ಲಲ್ಲ. ಹಾಗಾಗಿ ಅಂಟಿಲ್ ಇವತ್ತರೆಗೂ ನಾನು ಏನೇ ಸಪೋರ್ಟ್ ಏನೇ ಮಾಡಿದರು ಮನೆಯವ್ರ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಕ್ವಶನ್ ಮಾಡ್ತಾರೆ ಏನೇ ಮಾಡೋದಿದ್ರು, ಬಟ್ ಸಪೋರ್ಟ್ ಮಾಡೇ ಮಾಡ್ತಾರೆ.
ದಿನೇಶ್ ಅವರು ಸೈಕಲ್ ಪ್ರಯಾಣದ ವೇಳೆ ಕರ್ನಾಟಕ, ಗೋವಾ ಗಡಿಭಾಗದಲ್ಲಿ ತಂಗಿದ್ದಾಗ ಬೀದಿ ಬದಿಯಲ್ಲಿದ್ದ ಹೆಣ್ಣು ನಾಯಿ ಮರಿಯೊಂದು ಇವರಿಗೆ ಸಿಕ್ಕಿದ್ದು, ಅದಕ್ಕೆ ಆಹಾರ ನೀಡಿದ್ದು, ಬಳಿಕ ಅದನ್ನು ಜೊತೆಯಲ್ಲಿ ಕರೆದುಕೊಂಡು ಲಡಾಖ್ಗೆ ಸೈಕಲಿನಲ್ಲಿಯೇ ಪ್ರಯಾಣ ಬೆಳೆಸಿದೆ. ದಿನೇಶ್ ಜೊತೆ ಅವರ ನಾಯಿ ಚಾರ್ಲಿ ಕೂಡ 326 ದಿನಗಳ ಕಾಲ ಸಂಚಾರ ಮುಗಿಸಿದೆ. ಅಲ್ಲಿಂದ ಆ ನಾಯಿಯೊಂದಿಗೆ ಅವರು ಊರಿಗೆ ವಾಪಸಾಗಿದ್ದು ಮನೆಗೆ ಕೊಂಡೊಯ್ದಿದ್ದಾರೆ.
ನನಗೆ ಇವತ್ತು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ, ಈ ಕಾಲೇಜಿನ ಹಳೆ ವಿದ್ಯಾರ್ಥಿ, 2023ನೇ ಇಸವಿಯಲ್ಲಿ ಅವನು ತನ್ನ BA ಪದವಿಯನ್ನು ಮುಗಿಸಿದ ವಿದ್ಯಾರ್ಥಿ ಶ್ರೀ ದಿನೇಶ್ ಅವರು ಇವತ್ತು ಅವರ 3600 ಕಿಲೋಮೀಟರ್ ನಮ್ಮ ಮಿಲಾಗ್ರಿಸ್ ಕಾಲೇಜಿನಿಂದ ಕಳೆದ ಅಕ್ಟೋಬರ್ 15ರಂದು ಆರಂಭ ಮಾಡಿ ಇತ್ತೀಚೆಗೆ ಸೆಪ್ಟೆಂಬರ್ 15ರಂದು ಆ ಪಯಣವನ್ನು ಮುಗಿಸಿ 11 ತಿಂಗಳ ಕಾಲ ತನ್ನ ಸೈಕಲ್ ಪಯಣವನ್ನು ಮುಗಿಸಿ ಇವತ್ತು ಅವನ ಕಾಲೇಜಿಗೆ ವಾಪಸ್ ಬಂದಿದ್ದಾನೆ. ಭಾಳ ಖುಷಿ ಆಗ್ತಾ ಇದೆ. ನಾವು ದಿನೇಶನ ಆ ಸಾಧನೆಯನ್ನು ಮೆಚ್ಚುತ್ತಾ ಇದ್ದೇವೆ, ಅವನಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಕಾಲೇಜಿನಿಂದ ಇಂತಹ ವಿದ್ಯಾರ್ಥಿಗಳಿಗೆ ನಾವು ತುಂಬ ಸಹಕಾರವನ್ನು ನೀಡ್ತಾ ಇದ್ದೇವೆ. ದಿನೇಶ್ ನನ್ನ ಹತ್ರ ಬಂದ, ನನಗೆ ಏನಾದರೂ ಸಾಧನೆ ಮಾಡಬೇಕು ಸರ್, ಸೈಕ್ಲಿಂಗ್ ಮಾಡಬೇಕು ಅಂತ ಹೇಳಿದ. ಒಮ್ಮೆ ಅವನಿಗೆ ನಡಿಗೆಯಲ್ಲಿ ಇಲ್ಲಿ ನಮ್ಮ ಕಾಲೇಜಿಂದ ಧರ್ಮಸ್ಥಳಕ್ಕೆ ಕಳಿಸಿದೆವು. ಇನ್ನೊಮ್ಮೆ ಕನ್ಯಾಕುಮಾರಿ ಸರಿ ಸುಮಾರು 1200 ಕಿಲೋಮೀಟರ್ ಪ್ರಯಾಣವನ್ನು ಮಾಡಿ ಸೈಕಲ್ನಲ್ಲಿ 21 ದಿನಗಳ ಕಾಲ ಅವನು ಸೈಕಲ್ ತುಳಿದು ಸೈಕಲ್ನಲ್ಲಿ ಹೋಗಿ ವಾಪಸ್ ಬಂದ. ಮತ್ತೆ ಲಡಾಖಿಗೆ ಹೋಗಬೇಕಂತ ನಾನು ಅವನಿಗೆ ಸಹಕಾರವನ್ನು ನೀಡಿದೆವು. ನಮ್ಮ ಕಾಲೇಜಿನವರು ಪ್ರತ್ಯೇಕವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ಧನ ಸಹಾಯವನ್ನು ಅವರೇ ಮಾಡಿದ್ದಾರೆ. ಸರಿ ಸುಮಾರು 1.5 ಲಕ್ಷಕ್ಕಿಂತಲೂ ಮಿಗಿಲಾಗಿ ನಾವು ವ್ಯಯ ಮಾಡಿದ್ದೇವೆ, ವೆಚ್ಚವನ್ನು ಭರಿಸಿದ್ದೇವೆ. ನಮ್ಮ ಕಾಲೇಜು ಇಂಥ ವಿದ್ಯಾರ್ಥಿಗಳಿಗೆ ಸಾಧನೆ ಮಾಡಲಿಕ್ಕೆ ಯಾವಾಗಲೂ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಯಾವ ಸಾಧನೆ ಬೇಕಾದರೂ ಆಗಲಿ, ಒಳ್ಳೆಯ ಸಾಧನೆ ಆದರೆ ನಮ್ಮ ಹತ್ರ ಬಂದರೆ ನಾವು ಸದಾ ಬೆಂಬಲವನ್ನು ನೀಡ್ತಾ ಇದ್ದೇವೆ. ದಿನೇಶ್ ಇನ್ನೂ ಕೂಡ ಮುಂದೆ ಏನಾದರೂ ಸಾಧನೆ ಮಾಡಬೇಕಾದ್ರೆ ನಾವು ಖಂಡಿತವಾಗಿಯೂ ಅವನ ಬೆನ್ನಿನಲ್ಲಿ ನಾವು ನಿಲ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.